Hi guys, welcome back. ಮತ್ತೊಂದು ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇದು ಸಂಡೇ ವ್ಲಾಗ್. ಇವತ್ತೊಂದು ಚಿಕ್ಕ ಫಂಕ್ಷನ್ ಇದೆ. ಟೈಟಲ್ ಅಲ್ಲಿ ನೋಡೇ ನಿಮಗೆ ಗೊತ್ತಾಗಿರುತ್ತೆ. ಆ, ಇದು ನಮ್ಮ ಸೈಟಲ್ಲಿ ಬೆಳೆಸಿರುವಂಥದ್ದು ನಿಂಬೆ ಹಣ್ಣುಗಳು. ತುಂಬಾ ಬೆಳೆದಿದೆ ನಿಂಬೆ ಗಿಡದಲ್ಲಿ, ಸುಮಾರು ನೂರು ಇನ್ನೂರು ಅಷ್ಟರಲ್ಲಿ ಅಷ್ಟು ಬೆಳೆದಿದೆ. ಇದು ಇಷ್ಟು ಹಣ್ಣಾಗಿತ್ತು, ಅದನ್ನ ಕಿತ್ಕೊಂಡ್ ಬಂದಿದ್ದಾರೆ. ಇನ್ನು ಬೆಳಗ್ಗೆ ಒಂದ್ ಸ್ವಲ್ಪ ಲೇಟ್ ಆಗಿದೆ, ಸಂಡೇ ಅಲ್ವಾ, ಆಸ್ ಯೂಶುವಲ್ ಒನ್ ಅವರ್ ಲೇಟಾಗಿ ಎದ್ದೊಳ್ತೀನಿ ಡೈಲಿ ಎದ್ದೊಳೋದಕ್ಕಿಂತ. ಇನ್ನು ಎದ್ದ ತಕ್ಷಣ ನಾನು ಶುಂಠಿ ಮತ್ತೆ ತುಳಸಿ ಎಲೆ ಹಾಕೊಂಡು ಆ, ಶುಂಠಿನ ಚೆನ್ನಾಗಿ ಜಜ್ಜಿಬಿಟ್ಟು ನೀರ್ನ ಕುಡಿತಾ ಇದ್ದೀನಿ. ಕೆಮ್ಮಿಗೆ ತುಂಬಾ ಒಳ್ಳೇದು. ಲಾಸ್ಟ್ ವ್ಲಾಗ್ ಅಲ್ಲಿ ಕೂಡ ಹೇಳಿದೆ ಎಲ್ಲರಿಗೂ ಕೆಮ್ಮು ಬಂದ್ಬಿಟ್ಟಿದೆ ಅಂತ. ಸೊ ಇದನ್ನ ಕುಡ್ದಾಗಿಂದ ನಮ್ಗೆ ಪ್ರತಿದಿನ ಕಮ್ಮಿ ಆಗ್ತಿದೆ. ಇನ್ನು ನಾನು ರಿಲಯನ್ಸ್ ಸ್ಮಾರ್ಟ್ ಅಲ್ಲಿ ಜಾರ್ಸ್ ತಗೊಂಡಿದ್ದೆ ಅಂತ ಹೇಳಿದೆ, ನಾನು ಅವತ್ತು ತೋರ್ಸೋದಿಕ್ ಆಗ್ಲಿಲ್ಲ. ಇನ್ನು ಸುಮಾರು ಜನ ಬರ್ಡೇ ಗಿಫ್ಟ್ಸ್ ಕೂಡ ತೋರಿಸಿ ಅಂತ ಕೇಳ್ತಿದ್ದೀರಾ, ಅದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗ್ ನಲ್ಲಿ ತೋರಿಸ್ತೀನಿ. ಅದು ಪ್ರಕುಲ್ ಇದ್ದಾಗ್ಲೇನೆ ತೋರಿಸ್ಬೇಕು, ಅವನ ಜೊತೆನೆ ಕೂತು ವ್ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಅವೇ ಈ ಜಾರ್ಸು ತುಂಬಾ ಚೆನ್ನಾಗಿದೆ, ರಿಲಯನ್ಸ್ ಸ್ಮಾರ್ಟ್ ಅಲ್ಲಿ ತಗೊಂಡಿರೋದು. ಸೊ ಎಷ್ಟು ಆಫರ್ ಪ್ರೈಸು, ಇವತ್ತು ಆರ್ ಪೀಸ್ ಎಲ್ಲ ತಗೊಂಡ್ವಿ ನಾವು. ಆ, ಕಮ್ಮಿನೇ ಬಿತ್ತು ನಮ್ಗೆ, ನಾವು ನಂಗೆ ಮರ್ತೋಗಿದೆ ಪ್ರೈಸ್ ಎಲ್ಲ, ಬಟ್ ತುಂಬಾ ಕಮ್ಮಿ ಬಿತ್ತು. ಈಗ ಆಲ್ಮೋಸ್ಟ್ ನಾವು ಸ್ಟೀಲು ಇಲ್ಲ ಗ್ಲಾಸ್ ಜಾರ್ಸೇ ಯೂಸ್ ಮಾಡ್ತಿರೋದು. ಪ್ಲಾಸ್ಟಿಕ್ ಆಲ್ಮೋಸ್ಟ್ ಫುಲ್ ನಿಲ್ ಮಾಡ್ತಾ ಇದೀವಿ, ಯೂಸ್ ಮಾಡ್ತಾ ಇಲ್ಲ. ಸೊ ಒಂದೊಂದೇ ಒಂದೊಂದೇ ಪ್ಲಾಸ್ಟಿಕ್ನ ಬಿಸಾಕಿ ಸ್ಟೀಲ್ ಇಲ್ಲ ಅಂದ್ರೆ ಗ್ಲಾಸ್ ಜಾರ್ಸು ಅದನ್ನ ತರ್ತಾ ಇದೀವಿ. ಇನ್ನು ಇಲ್ಲಿ ಬೆಳಗ್ಗೆ ಅಪ್ಪ ಅಮ್ಮ ಶುಂಠಿ ಟೀ ಮಾಡ್ಕೊಡು ಅಂತ ಅಂದ್ರು, ಹಾಗಾಗಿ ಅವ್ರಿಗೂ ಶುಂಠಿ ಟೀ ಮಾಡ್ಕೊಡ್ತಾ ಇದೀನಿ. ಶುಂಠಿ ಮತ್ತೆ ಒಂದ್ ಸ್ವಲ್ಪ ಏಲಕ್ಕಿ ಜಜ್ಜಿಬಿಟ್ಟು ಹಾಕಿ ಮಾಡ್ತಾ ಇದ್ದೀನಿ. ಅಂಡ್ ನನ್ಗೆ ಶುಂಠಿ ಮತ್ತೆ ತುಳಸಿ ನೀರ್ನ ನಾನು ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಿಸಿ ಬಿಸಿ ತುಳಸಿ ಎಲೆ ಮತ್ತೆ ಶುಂಠಿ ನೀರು ಕುಡಿದ್ರೆ ಏನೋ ಒಂಥರ ರಿಲೀಫ್ ಸಿಗತ್ತೆ. ಆ ಮತ್ತೆ ಸ್ಲಿಮ್ ಆಗೋರು ಕೂಡ ಬೇಗನೆ ಆಗ್ಬೋದು.
ಫ್ರೆಂಡ್ಸ್, ಏನೂ ಮಾಡಿಲ್ಲ ತಿಂಡಿ ಆ್ಯಕ್ಚುಲಿ ಇವತ್ತು. ಸೊ ಇಲ್ಲೇ ಪವಿತ್ರ ಇಡ್ಲಿ ಇದಕ್ಕೆ ತಗೊಂಬರೋಣ ಅಂತ. ಪವಿತ್ರ ಇಡ್ಲಿ ತುಂಬ ಫೇಮಸ್ಸು ಆ್ಯಕ್ಚುಲಿ. ತಟ್ಟೆ ಇಡ್ಲಿ, ವಡೆ ತುಂಬ ಚೆನ್ನಾಗಿರುತ್ತೆ. ಸರಿ, ಅಲ್ಲೇ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ಕ್ಯಾಸಂದ್ರ ಒಂದು ಹತ್ರನೇ ಆಗುತ್ತೆ. ಈಗ ಟೀ ಮಾಡಿ ಟೀ ಮಾಡಿಕೊಟ್ಟಿದ್ದೆ ನಾನು. ಸ್ವಲ್ಪ ಶುಂಠಿ ತುಳಸಿ ನೀರು ಕುಡಿದೆ. ಸ್ವಲ್ಪ ಕೆಮ್ಮು, ಮನೇಲಿ ಎಲ್ಲರಿಗೂ ಕೆಮ್ಮು, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಈ ಥರ.
ಆ್ಯಂಡ್ ಇವತ್ತು ಮಧ್ಯಾಹ್ನ ಒಂದು ಫಂಕ್ಷನ್ ಇದೆ, ನಾನು ಹೇಳಿದೆ ದೇವರಾಯನದುರ್ಗದಲ್ಲಿ ಒಂದು ಫಂಕ್ಷನ್ ಇದೆ. ಅದೇ ನಮ್ಮ ಮುಂಚೆ ನಮ್ಮ ಅಪ್ಪನ ಹತ್ರ ವರ್ಕರಾಗಿ ಕೆಲಸ ಮಾಡ್ತಾಯಿದ್ರು. ಸೊ ಒಂದು ಲಾಂಗ್ ಇಯರ್ಸ್ ಬ್ಯಾಕ್ ಅವ್ರದ್ದು ತಮ್ಮನ ಮಗಳದು. ಸೊ ಹಂಗಾಗಿ ಕರೆದಿದ್ರು, ಮೊನ್ನೆ ಇನ್ವೈಟ್ ಮಾಡಿದರು. ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ರು, ನಮಗೂ ಕೆಮ್ಮಿದೆ ಅಲ್ವಾ, ಹಂಗಾಗಿ ಏನು ಹೋಗೋದ ಬೇಡವಾ ಅಂತ. ಹೋಗೋಣ, ಮಕ್ಳಿಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ, ಒಂದು ಟ್ವೆಲ್ ಓ ಕ್ಲಾಕಿಗೆಲ್ಲ ಹೋಗಬೇಕು. ಸೊ ಇವಾಗ ಹೋಗಿ ಇಡ್ಲಿ ತೊಗೊಂಬಂದು ತಿನ್ನಬೇಕು. ಅಂದರೆ ಫೇಮಸ್ ಅದು ಹೋಟೆಲು, ಆ್ಯಕ್ಚುಲಿ ಇಡ್ಲಿ ಹೋಟೆಲು ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ಹಾಗಾಗಿ ಇವತ್ತು ನೋ ಕುಕ್ಕಿಂಗ್, ಬೆಳಗ್ಗೆ ಸ್ವಲ್ಪ ಫ್ರೀ ಸಂಡೇ ಅಂತ. ನಶ್ರೀ, ಔಟ್ಫಿಟ್ ತೋರಿಸು. ಶರ್ಟ್ ಕೆಳಗೆ ಇಳಿಸು. ಅಥವಾ ಶೇಮ್ ಶೇಮ್ ಅಂತಾರೆ ಎಲ್ಲರೂ. ನೋಡ, ಬಟನ್ ಹಾಕೋ, ಬಟನ್ ಹಾಕೋ, ತೋರಿಸು. ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ಯಾ? ಇವನಿಗೂ ಸ್ನಾನ ಮಾಡಿಸಿದ್ದೀನಿ, ಅದಕ್ಕೆ ಹೆಂಗಿದಾನೆ ನೋಡಿ, ಬೆಳ್ಳಗೆ ಮಲ್ಲಿಗೆ ಹೂವಾಗವನೆ. ಶೇಮ್ ಶೇಮ್. ಇದು ಔಟ್ಫಿಟ್ಟಾ ನಿಂದು? ಫ್ರೆಂಡ್ಸ್, ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ ಫಂಕ್ಷನ್ಗೆ. ಸೊ ಇದು ಪಿಂಕ್ ಕಲರ್ ಸಲ್ವಾರ್, ಇದು ನೋಡಿದ್ದೀರಾ, ಒಂದು ತ್ರೀ ಫೋರ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹ್ಞೂ ಸೊ ಇದು ಈ ಕಡೆ ಕಣ್ಣು ಒಂದು ಸ್ವಲ್ಪ ಕೆಂಪಗಾಗ್ಬಿಟ್ಟಿದೆ, ಏನೇ ಅಂತ ಗೊತ್ತಿಲ್ಲ. ಏನೋ ಒಂದು ಸ್ವಲ್ಪ ಇನ್ಫೆಕ್ಷನು ಅಲರ್ಜಿ ಥರ ಆಗಿದೆ. ಏನೂ ಪೇಯ್ನ್ ಇಲ್ಲ, ಬಟ್ ಸುಮ್ಮನೆ ರೆಡ್ ಆಗಿದೆ ಅಷ್ಟೇ. ಅದಕ್ಕೆ ಒಂಥರ ಇದೆ ಕಣ್ಣು. ಈ ಕಡೆ ವೈಟ್ ಇದೆ. ಸೊ ಇದು ಜುಮ್ಕಿ ಒಂದು ಹಾಕ್ಕೊಂಡಿದ್ದೀನಿ. ಸೊ ದೇವರಾಯನ ದುರ್ಗದಲ್ಲಿರೋದು. ದೇವರಾಯನ ದುರ್ಗ ಅಂದರೆ ಟೂರಿಸ್ಟ್ ಸ್ಪಾಟು, ಅಲ್ಲೆಲ್ಲ ಚೌಲ್ಟ್ರಿಗಳೆಲ್ಲ ಇದ್ದಾವೆ. ಸೊ ಲಾಸ್ಟ್ ಟೈಮ್ ಕೂಡ ಅವರು ಅಲ್ಲೇ ಮಾಡಿದ್ರು, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ಆದಷ್ಟು ಮಟ್ಟಿಗೆ ಶೂಟ್ ಮಾಡ್ತೀನಿ ಕ್ಲಿಪ್ಪಿಂಗ್ಸು. ಸೊ ಹೊರಟಿದ್ದೀವಿ ಇವಾಗ. ಸೊ ಟ್ವೆಲ್ ತರ್ಟಿ ಆಗಿದೆ. ತೋರಿಸು ಏನು ಮಾಡಿದೆ, ಏನು ಮಾಡಿರೋದು? ಡೋರಮನ್ ಡ್ರಾಯಿಂಗ್. ನಿಂದು ಔಟ್ಫಿಟ್ ತೋರಿಸು. ಗ್ರೀನ್ ನನ್ನ ತೋರ್ಸಂಗೆ. ಸೊ ಇದು ಔಟ್ಫಿಟ್ಟು. ನಂಗೆ ಇವೇನು ತುಂಬ ಇಷ್ಟ, ಚೆನ್ನಾಗಿದೆ ಒಂಥರ ಪಿಂಕ್ ಕಲರೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ತಲೆ ಸ್ನಾನ ಮಾಡಿದ್ದೀನಿ, ಹಾಗಾಗಿ ಒಂದು ಕ್ಲಿಪ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನಗೆ ಇವೇನು ತುಂಬ ಇಷ್ಟ. ಆ್ಯಂಡ್ ಸೇಮ್ ಇದು ಆನ್ಲೈನಲ್ಲಿ ತೊಗೊಂಡಿದ್ದು, ಬಟ್ ತುಂಬ ಲಾಸ್ಟ್ ಇಯರಲ್ಲಿ ತೊಗೊಂಡಿದ್ದು. ಲಿಂಕ್ ಎಲ್ಲ ಕೇಳಬೇಡಿ, ಸಿಕ್ಕಿದ್ರೆ ಹಾಕ್ತೀನಿ. ಚೆನ್ನಾಗಿದೆ ಇದೊಂಥರ ನೋಡಿ. ಸೊ ಬನ್ನಿ ಹೋಗೋಣ, ಅಲ್ಲೇ ಊಟ ಮಾಡ್ಕೊಂಡು ಬರೋದು ಲೈಟಾಗಿ, ಜಾಸ್ತಿ ಹಸು ಇಲ್ಲ, ಇಡ್ಲಿ ಎಲ್ಲ ಬೆಳಗ್ಗೆನೇ ತಿನ್ಕೊಂಬಂದಿದ್ದಾಯಿತು. ಸೊ ಬನ್ನಿ ಹೋಗೋಣ.
ಇನ್ನು ದೇವರಾಯನದುರ್ಗ ಅನ್ನೋ ಇದನ್ನ ಕೇಳೇ ಇರ್ತೀರಾ. ತುಮಕೂರಿಗೆ ಅದೊಂದು ಒಂದು ಫೇಮಸ್ ಟೂರಿಸ್ಟ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಅಲ್ಲೇ ಪಕ್ಕದಲ್ಲೇ ನಾಮಚಿಲ್ಮೆ ಕೂಡ ಇದೆ. ದೇವರಾಯನದುರ್ಗ ಅನ್ನೋದು ಬೆಟ್ಟ ಹತ್ಬೇಕು, ಘಾಟ್ ಸೆಕ್ಷನ್, ಮಿನಿ ಘಾಟ್ ಅಂತೀವಿ ಅದನ್ನ. ಸೊ ಅದು ತುಂಬಾ ಚೆನ್ನಾಗಿರುತ್ತೆ ಹೋಗೋದಿಕ್ಕೆ. ಅಂಡ್ ಇನ್ನು ಇವಾಗ ಸ್ಪ್ರಿಂಗ್ ಸೀಸನ್ ಅಲ್ವಾ, ಆ, ಅಂದ್ರೆ ಎಲೆ ಬೀಳುವಂಥದ್ದು ಇದು.
ಮತ್ತೆ ಇದೆಲ್ಲ ಆದ್ಮೇಲೆ ಚಿಗುರು ಅಂತ. ಸೊ ತುಂಬಾ ತಿಂಗಳೇ ಆಗಿತ್ತು, ಆಲ್ಮೋಸ್ಟ್ ಒಂದ್ ಏಟ್ ಮಂತ್ಸ್ ಆಗಿತ್ತೇನೋ ನಾವು ಈ ಕಡೆ ಬಂದೇ ಇಲ್ಲ ನಾಮಚಲ್ಮ ದೇವರಾಯನ ದುರ್ಗಾಗೆ. ಅದಕ್ಕೆ ನೋಡಿ ಗಿಡಗಳೆಲ್ಲ ಆಗ್ಲಿ ಎಲೆಗಳೆಲ್ಲ ಉದುರಿ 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 ಎಲ್ಲ ಉದುರೋಗ್ತಿದೆ. ನೆಕ್ಸ್ಟ್ ಇನ್ನ ಸಮ್ಮರು ಯುಗಾದಿ ಆ ಟೈಮಿಗೆ ಬಂದ್ರೆ ಫುಲ್ ಚಿಗುರು ಎಷ್ಟ್ ಚೆನ್ನಾಗಿರುತ್ತೆ, ಗ್ರೀನರಿ ಆಗಿರುತ್ತೆ ತುಂಬಾ ಚೆನ್ನಾಗಿ. ಇನ್ನು ಬಿಸಿಲು ಕೂಡ ಹಾಗೆ ಇತ್ತು, ಹೆವಿ ಬಿಸಿಲಿತ್ತು ಅಂದ್ರೆ ಹಂಗಿಂಗ್ ಇರ್ಲಿ ಹಂಗಿಂಗಿರ್ಲಿಲ್ಲ ಬಿಸಿಲು. ಇನ್ನು ಈ ಬಿಸಿಲಿಗೆ ತುಂಬಾ ಒಣಕೊಳ್ಳೋದು, ಮರಗಳು ಗಿಡಗಳೆಲ್ಲ ಒಣಗೋಗಿರುತ್ತೆ. ಆ ಅದೊಂಥರ ನೋಡಕ್ ಒಂಥರ ಅನ್ಸುತ್ತೆ, ಗ್ರೀನರಿ ಗ್ರೀನರಿ ಇರಲ್ಲ, ಎಲ್ಲಿ ನೋಡಿದ್ರು ಒಣಗಿರೋದು ಒಣಗಿರೋದೇ ಅಂತ ಅನ್ಸ್ತಾ ಇರುತ್ತೆ. ಸೊ ದೇವರಾಯನದುರ್ಗ ಬೆಟ್ಟದ ಮೇಲೆ ಚೌಲ್ಟ್ರಿಗಳೆಲ್ಲ ತುಂಬಾ ಇದಾವೆ. ಅಲ್ಲಿ ನರಸಿಂಹಸ್ವಾಮಿ ಫೇಮಸ್ಸು, ತುಂಬಾ ಜನರ ಮನೆ ದೇವರು ಆಗಿರುತ್ತೆ ನರಸಿಂಹಸ್ವಾಮಿ ಅಂದ್ರೆ ದೇವರಾಯನದುರ್ಗ ನರಸಿಂಹಸ್ವಾಮಿ. ಸೊ ಅಲ್ಲೇ ನಾವು ಕೂಡ ಹೋಗ್ತಾ ಇರೋದು.
ಬೆಟ್ಟದ ಮೇಲೆ ಇದ್ದೀವಿ ಈಗ. ಇದೇ ಶಾಮಿಯಾನ ಹಾಕೋರಲ್ಲ ಅದೇ. ಲಶಿ ಬಿಸಿಲು ನೋಡು, ಬಿಸಿಲು ಒಳ್ಳೆ ಬೇಸಿಗೆ ಕಾಲ ಆಗೈತೆ. ಬಿಸಿಲು ಒಳ್ಳೆ ಬೇಸಿಗೆ ಕಾಲ ಅನ್ನೋ ಥರನೇ ಅನಿಸ್ತೈತೆ. ಈ ಪಕ್ರ ಲಶಿ.
బాబు ఏంది ఏందొద్దు వద్దులే.
ಹಣ ಒಳ್ಳೇದು. ಆ ಕಡೆ ಇನ್ನ ಅಲ್ಲಿ ಕಡೆ ಇದೆ.
ಸ್ವಲ್ಪ
ನಮಗೆ ಕೊಡಮ್ಮ.
ಚಾಮಿಗೆ ಬೆಟ್ಕೊಪ್ಪ ಪದ ರಾ ಬೊಟ್ಟು ಕುಂಕುಮ ರಾ. ಹ್ಞೂ ನೇನು ಓದ್ತಾರ పో ఆడు ఈడ కుంకుమ పెట్టు.
ಬೊಟ್ಟು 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 ತಾತಾಯಿಂದು ಇನ್ನೊಂದು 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 ಏನೇ ಸಮಯ ನಿಮ್ಗೆ.
తీట్లే రషి సూపి
ತಾತ ಇದ್ದಾರೆ.
యాది?
ಅವ್ವದೆ.
ಹ್ಞೂ చూపి చూపి నామ రషి నామ చూపి. ಸೊ ಈಗ ಮತ್ತೆ ಅಲ್ಲೇ ಹೋಗ್ತಾ ಇದ್ದೀವಿ.
ಮನೆಗೆ ಬರ್ತೀನಿ.
ಹ್ಞೂ
ಮನೆಗೆ.
బాగుండవు.
ಇನ್ನು ನಾವು ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಅದೆಲ್ಲ ಅವ್ರದ್ದೇನೋ ಪದ್ಧತಿಗಳಿರುತ್ತೆ, ನಾವು ಕೂಡ ಫಸ್ಟ್ ಟೈಮ್ ನೋಡಿದ್ದು, ಏನೋ ಒಂಥರ ಅನ್ಸ್ಬಿಡ್ತು. ಇನ್ನು ಇಲ್ಲಿ ಕಾಲಿಗೆ ಬೀಳ್ತಿದಾರಲ್ಲ, ಸೊ ಅವರೇ ಅಂದ್ರೆ ಅವರು ಇವರು ಮತ್ತೆ ಅವ್ರ ಅಣ್ಣ ಆ, ಆನಂದ್ ಅಣ್ಣ ಅಂತ, ಇವ್ರ ಹೆಸರು ಚಂದ್ರು ಅಣ್ಣ ಅಂತ. ಸೊ ಇವರಿಬ್ರು ಲಾಂಗ್ ಇಯರ್ಸ್ ಬ್ಯಾಕ್ ನಮ್ಮ ಅಪ್ಪ ಫ್ಯಾಕ್ಟ್ರಿಯಲ್ಲಿ ವರ್ಕರ್ಸ್ ಆಗಿ ಕೆಲಸ ಮಾಡಿದ್ರು. ಈಗ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ, ಅದೇ ಖುಷಿ. ಆ ಅದಕ್ಕೆ ಯಾವಾಗ್ಲೇ ಎಲ್ಲೇ ನೋಡಿದ್ರು ನಮ್ಮ ಅಪ್ಪ ಅಮ್ಮನ್ ಕಾಲ್ ಬೀಳ್ ಅಲ್ಲೇ ಅಡ್ಡ ಬಿದ್ದ್ಬಿಡ್ತಾರೆ. ಸೊ ಅದೊಂಥರ ಆ, ಗೌರವ ಅಲ್ವಾ, ನಮಗೆ ಏನೋ ಒಂಥರ ಖುಷಿ ಅನ್ಸುತ್ತೆ. ಆ ತುಂಬಾ ಚೆನ್ನಾಗಾಯ್ತು ಫಂಕ್ಷನ್ ಕೂಡ. ನನ್ಗೆ ಈ ತರ ಫಂಕ್ಷನ್ಗಳು ಹೋಗ್ಬೇಕು ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ತುಂಬಾ ರಿಚ್ ಫಂಕ್ಷನ್ಗೆ ಹೋಗೋದಕ್ಕಿಂತ ನಂಗೆ ಈ ತರ ನಮ್ ಜೊತೆ ಯಾವಾಗ್ಲೂ ಪ್ರೀತಿಯಿಂದ ಮಾತಾಡ್ಕೊಂಡಿರ್ತಾರಲ್ಲ ಅಂತ ಫಂಕ್ಷನ್ಗೆ ಹೋಗಕ್ ನಾನು ಯಾವಾಗ್ಲೂ ಇಷ್ಟಪಡ್ತೀನಿ. ನಾನ್ ಅಷ್ಟೇ ಸಿಂಪಲ್, ತುಂಬಾ ಸಿಂಪಲ್ ನಾನು. ಸೊ ನಾವೇನೋ ಇದೀವಿ, ಪ್ರಾ ಚೆನ್ನಾಗಿದೀವಿ ಅಂತ ಅಲ್ಲ, ನನಗೆ ಯಾವಾಗ್ಲೂ ಈ ತರ ಆ ರಿಚ್ ಮನೆಗೆ ಹೋಗೋದಕ್ಕಿಂತ ನನ್ಗೆ ಈ ತರ ಮನೆಗೆ ಹೋಗೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ನನ್ಗೆ ಅದೇ ಲೈಫೇ ತುಂಬಾ ಇಷ್ಟ ಆಗುತ್ತೆ. ಸೊ ಒಂಥರ ಇಷ್ಟ ನನ್ಗೇನೋ ಒಂಥರ.
ಫ್ರೆಂಡ್ಸ್, ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಸೊ ನಮ್ಗೆ ಹೋದರೆ ಏನು ಗೊತ್ತಾ, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ಅದೇ ಒಂಥರ ಖುಷಿ. ನಾವು ಯಾವಾಗಲೂ ಅದನ್ನೇ ಚೂಸ್ ಮಾಡೋದು. ಸೊ ಯಾರು ಕರೀತಿದ್ದಾರೆ ಅಂದರೆ ಫುಲ್ ರಿಚ್ ಇರೋರು ಕರೀತಿದ್ದಾರಾ, ಪೂರ್ ಇರೋರು ಕರೀತಿದ್ದಾರಾ ಅಂತ ಅಲ್ಲ. ಸೊ ನಮಗೆ ಎಲ್ಲಿ ರೆಸ್ಪೆಕ್ಟ್ ಸಿಗುತ್ತೆ ನಾವಲ್ಲಿ ಜಾಸ್ತಿ ಹೋಗೋದು ಹೋಗ್ತೀವಿ ನಾವು. ಸೊ ಕೆಲವ್ರ ಮನೆಗೆ ಹೋದರೆ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂದರೆ, ಸೊ ಟ್ರೀ ಕರೆಯೋದು ಅವರೇ ಒಂಥರನೂ ಅಂತಾನೂ ಅದೇ. ಹಾಗಾಗಿ ಅದಕ್ಕೆ ಯಾವಾಗಲೂ ಹೇಳೋದು, ನಮಗೆ ಎಲ್ಲಿ ಬೆಲೆ ಸಿಗುತ್ತೋ ಅಲ್ಲೇ ಇರಬೇಕು ಅಂತಲೇ ಹೇಳೋದು. ಇದೇ ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಈಗ ಟೀ ಮಾಡ್ತಾಯಿದ್ದೀನಿ. ಮಲ್ಕೊಂಬಿಟ್ಟಿದ್ದೆ ನಾನೊಂದು ಒನ್ ಆ್ಯಂಡ್ ಹಾಫ್ ಅವರ್ ಮಲ್ಕೊಂಬಿಟ್ಟಿದ್ದೆ. ಸೊ ಫುಲ್ಲು ಹೆವಿ ಬಿಸಿಲು ಗೊತ್ತಾ, ಹೆಂಗಿತ್ತು ಬಿಸಿಲು ಅಂದರೆ ಆಗಲೇ ಏಪ್ರಿಲು ಮೇ ಅನ್ನೋ ಥರ ಆಗಿಬಿಟ್ಟಿದೆ. ಏಪ್ರಿಲ್ ಮೇ ಬಂದಮೇಲೆ ಹೆಂಗಾಗುತ್ತೆ ಅನ್ನೋದು ಗೊತ್ತಿಲ್ಲ, ನಿಜವಾಗ್ಲೂ ಅಷ್ಟು ಹಾರಿಬಲ್ ಆಗಿದೆ ಬಿಸಿಲು. ನಾವು ಯಾವಾಗಲೂ ದಿನ ಆಫೀಸಲ್ಲೇ ಇರ್ತೀವಲ್ಲ, ಗೊತ್ತಾಗಲ್ಲ. ಇವತ್ತು ಮಧ್ಯಾಹ್ನ ಹೋಗಿ ಬಂದಿದ್ದಕ್ಕೆ ಫುಲ್ ಹೆವಿ ಬಿಸಿಲು ಅನಿಸ್ಬಿಡ್ತು, ಮಲ್ಕೊಂಬಿಟ್ಟಿದೆ ಇದಕ್ಕೆ. ಸೊ ಎದ್ದು ಫ್ರೆಶಪ್ ಆಗಿ ಈಗ ಟೀ ಮತ್ತು ಟೀ ಕುಡಿಯೋಣ ಅಂತ. ಸೊ ಎದ್ಮೇಲೆ ಒಂದು ಟೀ ಇರಲೇಬೇಕು, ಇಲ್ಲಾಂದರೆ ರಿಫ್ರೆಶ್ಮೆಂಟ್ ಆಗಲ್ಲ. ಸೊ ಲಶಿಕಾ ಇನ್ನೂ ಮಲ್ಕೊಂಡಿದ್ದಾಳೆ. ಸೊ ಟೀ ಮಾಡಿಬಿಟ್ಟು ಅವಳು ಎದ್ಮೇಲೆ ಹಾಲು ಹಾಲು ಕಾಯಿಸೋಣ ಅಂದ್ಬಿಟ್ಟು ಸೊ ಶುಂಠಿ ಹಾಕ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಸೊ ವಿತೌಟ್ ಶುಂಠಿ ಟೀನೇ ಮಾಡಲ್ಲ ನಾನು. ಸೊ ಮತ್ತು ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನ್ ವೆಜ್ಜು ಇತ್ತು, ವೆಜ್ಜು ಇತ್ತು. ಬಟ್ ನಮಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ನಾನ್ ವೆಜ್ ತಿನ್ನಲಿಲ್ಲ, ವೆಜ್ಜೇ ತಿನ್ಕೊಂಡು ಬಂದ್ವಿ. ಸೊ ಅದೇನು ಗೊತ್ತಾ, ನಾನ್ ವೆಜ್ ತಿನ್ನೋವರೆಗೂ ಅಷ್ಟೇ, ತಿನ್ನೋವಾಗ ಚೆನ್ನಾಗಿರೋದು, ಅದಾದ್ಮೇಲೆ ಒಂಥರ ಮಕ್ಕೊಡ್ದಂಗಿರುತ್ತೆ. ಸೊ ಕೆಮ್ಮು ಬೇರೆ ಐತಲ್ಲ, ಸರಿ ಬೇಡ ಆಯಿಲಿಂದು ಜಾಸ್ತಿ ಅಂದ್ಬಿಟ್ಟು ಸರಿ ವೆಜ್ಜೇ ತಿನ್ಕೊಂಬಂದ್ವಿ. ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮಾಡಿಸಿದ್ರು, ಮತ್ತು ಬೋಂಡ, ಹಪ್ಪಳ, ಕೋಸಂಬರಿ, ಅನ್ನ ಸಾಂಬಾರು ಸಾಕು ನಮ್ಗೆ. ಅದೇ ಏನೋ ಪರಮಾನ್ನ ನಮಗೆ ವೆಜ್ಜಲ್ಲಿ.
ಸೊ ಈಗ ಟೀ ಮಾಡಿಬಿಟ್ಟು ನೋಡ್ಬೇಕು, ಅಡುಗೆ ಏನಾದರೂ ಮಾಡಬೇಕು, ಲೈಟಾಗಿ ಏನಾದರೂ ಫುಡ್ ಪ್ರಿಪೇರ್ ಮಾಡಬೇಕು ಅಂತ.
ಸೊ ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಸೊ ನಾನು ಯಾವತ್ತೂ ಕೂಡ ಇವ್ರ ಫಂಕ್ಷನ್ ಏನೇ ಇದ್ರೂ ಮಿಸ್ ಮಾಡಲ್ಲ, ನಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನನಗೆ ಮೀಡಿಯಂ ಆಗಿ ಲೈಫು ಲೀಡ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಅವ್ರು ಕೊಡೋ ರೆಸ್ಪೆಕ್ಟ್ ಕೂಡ ಅಷ್ಟೇ, ತುಂಬಾ ಯು- ಖುಷಿ ಆಗುತ್ತೆ ನೋಡಿದಾಗ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.